ಈ ಚುನಾವಣೆಯಲ್ಲಿ ಯೂಟ್ಯೂಬರ್ Dhruv Rathee ಎಲ್ಲಾ ಬಿಜೆಪಿ ವಿರೋಧಿಗಳ ಫೇವರೇಟ್ ಆಗ್ಬಿಟ್ಟಿದ್ದಾರೆ. ಮೋದಿ ಆಡಳಿತ, ಬಿಜೆಪಿಯ ಧೋರಣೆಗಳನ್ನ ವಿರೋಧಿಸುವವರ ವಾಟ್ಸ್ಆ್ಯಪ್ಗಳಲ್ಲಿ ಯಾವಾಗ ನೋಡಿದ್ರು Dhruv Rathee, Dhruv Rathee, Dhruv Rathee. ಈಗ ಬುಧವಾರ ಬಿಡುಗಡೆಯಾದಂತಹ ಅವರ ವಾಟ್ಸ್ಆ್ಯಪ್ ಮೂಲಕ ಸುಳ್ಳು ಹರಡಿ ಬ್ರೈನ್ ವಾಶ್ ಮಾಡುವ ಕುರಿತ ವಿಡಿಯೋ ಕೇವಲ ಇಪ್ಪತ್ತೆರಡು ಗಂಟೆಗಳ ಒಳಗೆ ಒಂದು ಕೋಟಿಗೂ ಹೆಚ್ಚು ವ್ಯೂಸ್ ಪಡೆದಿದೆ. ಆರ್ ಎಸ್ ಎಸ್, ಮೋದಿ ಹಾಗೂ ಬಿಜೆಪಿ ವಿರೋಧಿಗಳ ಪಾಲಿಗೆ ಜಾತ್ಯತೀತರಿಗೆ Dhruv Rathee ಯಾವ ಹೀರೋಗಿಂತಲೂ ಕೂಡ ಕಡಿಮೆ ಏನಿಲ್ಲ. ಹಾಗಾದ್ರೆ ಏನಿದು Dhruv Rathee ಫ್ಯಾಕ್ಟರ್? ಇದು ಈಗ ಪ್ರಚಾರ ಆಗ್ತಾ ಇರೋ ಹಾಗೆ ಈ ಚುನಾವಣೆಯಲ್ಲಿ ನಿಜಕ್ಕೂ ಬಿಜೆಪಿ ಹಾಗೂ ಅದರ ಬೆಂಬಲಿಗರ ಪಾಲಿಗೆ ದೊಡ್ಡ ತಲೆನೋವಾಗಿದೆಯಾ, ಅಥವಾ ಇದು ಮೋದಿ ವಿರೋಧಿಗಳೇ ನೋಡಿ ಅವರೇ ಹಂಚ್ಕೊಂಡು ಅವರ ನಡುವೆನೇ ಗಿರಿಕಿ ಹೊಡಿತಾ ಇರುವಂತಹ ವಿಡಿಯೋಗಳ? Dhruv ರಾಠಿಯ ವಿಡಿಯೋಗಳಿಂದ ನಿಜಕ್ಕೂ ತಳಮಟ್ಟದಲ್ಲಿ ಪರಿಣಾಮ ಆಗ್ತಾ ಇದೆಯಾ, ಅಥವಾ ಕೆಲವರು ಆರೋಪ ಮಾಡೋ ಹಾಗೆ ಸೀಸನ್ಗೆ ತಕ್ಕ ಹಾಗೆ ವಿಡಿಯೋಗಳನ್ನ ಮಾಡಿ ವ್ಯೂಸ್ ಹಾಗೂ ದುಡ್ಡನ್ನ ಬಾಚ್ತಾ ಇದ್ದಾರ Dhruv Rathee? ಇವರ ಹಿನ್ನೆಲೆ ಏನು? ಇವರ ವಿಡಿಯೋ ಈಗ ಭಾರಿ trending ಇರೋದ್ರ ಸುತ್ತಮುತ್ತಲ ಬೆಳವಣಿಗೆಗಳೇನು? ಈಗಾಗಲೇ ಹಲವು ಪತ್ರಕರ್ತರು, ವಿಶ್ಲೇಷಕರು, ಚಿಂತಕರು ಹೇಳಿದ್ದನ್ನೇ ಈಗ Dhruv Rathee ಹೇಳಿದ ಕೂಡಲೇ ದೊಡ್ಡ ಸಂಗತಿಯಾಗ್ಬಿಟ್ಟಿದೆ ಅನ್ನುವಂಥ ದೂರುಗಳಲ್ಲಿ ಹುರುಳಿದೆಯಾ? ಸುಮಾರು ಒಂದು ದಶಕದಿಂದ ದಿಟ್ಟ ರಾಜಕೀಯ ಕಂಟೆಂಟ್ ಅನ್ನ ತಮ್ಮ ಯೂಟ್ಯೂಬ್ ಚಾನೆಲ್ ಮೂಲಕ ಕೊಡ್ತಾ ಇರುವಂತಹ Dhruv Rathee ಕಳೆದ ಕೆಲ ದಿನಗಳಿಂದ ಸಿಕ್ಕಾಪಟ್ಟೆ ಸುದ್ದಿಯಲ್ಲಿದ್ದಾರೆ. Dhruv ರಾಠಿಯ ಜನಪ್ರಿಯತೆ ಹಾಗೂ ಅವರ ವಿಡಿಯೋಗಳಿಗೆ ಸಿಗ್ತಾ ಇರುವಂತಹ ಕೋಟಿ ಕೋಟಿ ವ್ಯೂಸ್ ಹಿಂದಿರುವಂತಹ ಪ್ರಮುಖ ಕಾರಣ ಭಾರತದ ಮಾಧ್ಯಮಗಳು ಇತ್ತೀಚಿನ ವರ್ಷಗಳಲ್ಲಿ ತೋರಿಸಿರುವಂತಹ ದಿವಾಳಿತನ. ಇಲ್ಲಿನ ಬಹುತೇಕ ಎಲ್ಲ ಮುಖ್ಯವಾಹಿನಿ ಪತ್ರಿಕೆಗಳು ಹಾಗೂ ಚಾನೆಲ್ಗಳು ಸಂಪೂರ್ಣವಾಗಿ ಮೋದಿ ಭಕ್ತ ಪಡೆಯ ಭಾಗವಾಗ್ಬಿಟ್ಟಿವೆ. ಅವು ಸರ್ಕಾರವನ್ನ ಹೊಗಳುತ್ತವೆ ಮತ್ತು ವಿಪಕ್ಷಗಳನ್ನ ಮಾತ್ರ ಪ್ರಶ್ನೆ ಮಾಡುತ್ತವೆ. ಅವುಗಳಿಂದ ರೋಸಿ ಹೋಗಿರುವಂತಹ ಭಾರತೀಯರಿಗೆ, ಅದರಲ್ಲೂ ವಿಶೇಷವಾಗಿ ಮೋದಿ ಆಡಳಿತ ಸಾಕಪ್ಪ ಸಾಕು ಅಂತ ಅನಿಸಿದವರಿಗೆ Dhruv ರಾಠಿಯಲ್ಲಿ ಒಂದು ಭರವಸೆ ಕಂಡಿದೆ. ಇತ್ತೀಚೆಗೆ ಚುನಾವಣೆ ಘೋಷಣೆಗೆ ಕೆಲವೇ ದಿನಗಳ ಬಾಕಿ ಇದ್ದಾಗ is India becoming a dictatorship ಅನ್ನುವಂಥ ಒಂದು ವಿಡಿಯೋ ಬರ್ತಾ ಇದ್ದ ಹಾಗೆ ಅದು ಭಾರಿ ವೈರಲ್ ಆಗ್ಬಿಡ್ತು. ರಾತ್ರಿ ಕಳೆದು ಬೆಳಗಾಗೋದ್ರೊಳಗೆ Dhruv Rathee ಸುದ್ದಿಯ ಕೇಂದ್ರವಾಗ್ಬಿಟ್ಟಿದ್ರು. ಕೆಲವೇ ಗಂಟೆಗಳಲ್ಲಿ ಲಕ್ಷ ಲಕ್ಷ ವ್ಯೂಸ್ ಬಂದ್ವು.
नमस्कार दोस्तों।
ಎಲ್ಲೆಲ್ಲೂ ಅವ್ರ ಬಗ್ಗೆನೇ ಮಾತು ಶುರುವಾಯ್ತು. ಅವರ ಈ ವಿಡಿಯೋ ಬಗ್ಗೆ ಅದು ಎಷ್ಟೋ ಮಂದಿ ವಿಡಿಯೋ ಮಾಡಿದ್ರು, ಅವರ ಸಂದರ್ಶನಗಳು ಬಂದ್ವು. ಆ ವಿಡಿಯೋ ಈಗಾಗಲೇ ಎರಡು ಪಾಯಿಂಟ್ ನಾಲ್ಕು ಕೋಟಿಗೂ ಹೆಚ್ಚು ವ್ಯೂಸ್ ಅನ್ನ ಪಡೆದಿದೆ. ಅದಾದ ಬೆನ್ನಲ್ಲೇ ಅವರೀಗ ಮರಾಠಿ, ಕನ್ನಡ, ತೆಲುಗು, ತಮಿಳು ಮತ್ತು ಬಂಗಾಳಿ ಭಾಷೆಗಳಲ್ಲಿ ಐದು ಹೊಸ ಚಾನೆಲ್ಗಳನ್ನು ಶುರು ಮಾಡಿದ್ದಾರೆ. ಇವೆಲ್ಲದರಲ್ಲೂ ವೈರಲ್ ವಿಡಿಯೋದ ಡಬ್ ಆವೃತ್ತಿಗಳಿವೆ. ಅವಕ್ಕೂ ಕೂಡ ಸಾವಿರಾರು ಚಂದಾದಾರರು. ಅಂದ್ರೆ ಒಟ್ಟಾರೆ Dhruv Rathee ಈಗ ಮನೆ ಮಾತಾಗ್ಬಿಟ್ಟಿದ್ದಾರೆ. ಟ್ರಾವೆಲ್ ವ್ಲಾಗರ್ ಆಗಿದ್ದಂಥ ರಾಠಿ ಪೊಲಿಟಿಕಲ್ ಇನ್ಫ್ಲೂಯೆನ್ಸರ್ ಆಗಿ ಬೆಳೆದಿರೋದೇ ಒಂದ್ ರೀತಿ ವಿಶೇಷ. ಇಲ್ಲಿ ತಮ್ಮ ಯೂಟ್ಯೂಬ್ ಚಾನೆಲ್ ಹತ್ತು ಮಿಲಿಯನ್ ಚಂದಾದಾರರನ್ನ ತಲುಪಿದಂತ ಹೊತ್ತಲ್ಲಿ ಅವ್ರು ತಮ್ಮ ಮತ್ತು ತಮ್ಮ ಬಾಲ್ಯದ ಬಗ್ಗೆ ಮಾಡಿದಂಥ Dhruv Rathee ನೈಜ ಕತೆ ಅನ್ನುವಂಥ ವಿಡಿಯೋದಲ್ಲಿ ತನ್ನನ್ನ ಹರಿಯಾಣದ ಎಂಜಿನಿಯರ್ನ ಪುತ್ರ ಅಂತ ಹೇಳ್ಕೊಂಡಿದ್ದಾರೆ. ಒಂಬತ್ತನೇ ವಯಸ್ಸಿನಲ್ಲಿಯೇ ಮೊದಲ ವಿಡಿಯೋ ಮಾಡಿದ್ರ ಬಗ್ಗೆಯೂ ಕೂಡ ಅವ್ರು ಅದರಲ್ಲಿ ಹೇಳ್ಕೊಂಡಿದ್ದಾರೆ.
ರೋಹಟಕ್ನ ಮಧ್ಯಮ ವರ್ಗದ ಕುಟುಂಬದಲ್ಲಿ ಬೆಳೆದಂಥ ಇಪ್ಪತ್ತೊಂಬತ್ತು ವರ್ಷದ ರಾಠಿ ಈಗಿರೋದು ಜರ್ಮನಿಯಲ್ಲಿ. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ನಲ್ಲಿ ಪದವೀಧರ ಅವರು. ಅವರೇ ಹೇಳ್ಕೊಂಡ ಹಾಗೆ ದಶಕದ ಹಿಂದೆ ಅವರಿಗೆ ರಾಜಕೀಯ ಆಸಕ್ತಿಯ ವಿಷಯನೇ ಆಗಿರಲಿಲ್ಲ. ತಮ್ಮ ವೆಬ್ಸೈಟ್ನಲ್ಲಿ ಅವ್ರು ಹೇಳ್ಕೊಂಡಿರೋದು ಯೂಟ್ಯೂಬ್ ಎಜುಕೇಟರ್, ಹೋರಾಟಗಾರ ಮತ್ತು ಟ್ರಾವೆಲ್ ಬ್ಲಾಗರ್ ಅಂತಾನೆ. ಅವರ ಮುಖ್ಯ ಯೂಟ್ಯೂಬ್ ಚಾನೆಲ್ನಲ್ಲಿ ಈಗ ಒಂದು ಪಾಯಿಂಟ್ ಎಂಟು ಕೋಟಿ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಜರ್ಮನಿಯಲ್ಲಿ ಓದ್ತಾ ಇದ್ದಾಗ್ಲೇನೆ ಟ್ರಾವೆಲ್ ಬ್ಲಾಗರ್ ಶುರು ಮಾಡಿದಂಥ ಅವರು ಎರಡ್ ಸಾವಿರದ ಹದಿನೇಳರ ಹೊತ್ತಿಗೆ ಐವತ್ತು ಸಾವಿರ ಚಂದಾದಾರರನ್ನ ಪಡೆದಿದ್ರು. ಅಷ್ಟೊತ್ತಿಗೆ ಅವರು ನಿಧಾನವಾಗಿ ರಾಜಕೀಯ ವಿಡಿಯೋಗಳ ಕಡೆಗೆ ಫೋಕಸ್ ಶುರು ಮಾಡಿದ್ರು. ಬಿಜೆಪಿ ಸರ್ಕಾರದ ನಡೆಯನ್ನ ಟೀಕಿಸಿದಂಥ ವಿಡಿಯೋಗಳು, ಸರ್ಜಿಕಲ್ ಸ್ಟ್ರೈಕ್, ಅಂಧಭಕ್ತರ ಲಾಜಿಕ್ಗಳು ಮತ್ತು ಇವಿಎಂ ಹ್ಯಾಕಿಂಗ್ ಕುರಿತ ವಿಡಿಯೋಗಳ ಮೂಲಕ ಹೆಚ್ಚು ಗಮನ ಸೆಳೆದ್ರು. ಅದಕ್ಕಾಗಿ ಬಿಜೆಪಿ ವಿರೋಧ, ಪೊಲೀಸರ ದೂರು ಎಲ್ಲವನ್ನ ಎದುರಿಸಬೇಕಾಯ್ತು. ಆದ್ರೂ ಕೂಡ ಅದು ಯಾವುದು ಅವರಿಗೆ ತಡೆಯಲಾಗ್ಲಿಲ್ಲ. ಪತ್ರಕರ್ತ ಮತ್ತು ವಿಡಂಬನಕಾರ ದೇಶಭಕ್ತ ಚಾನೆಲ್ನ ಆಕಾಶ್ ಬ್ಯಾನರ್ಜಿ ಜೊತೆಗೆ ಒಂದು ಕಾರ್ಯಕ್ರಮವನ್ನ ಕೂಡ ಶುರು ಮಾಡಿದ್ರು. ಹೆಚ್ಚು ರಿಸರ್ಚ್ಗೆ ಒತ್ತು ನೀಡುವಂತಹ ಅವ್ರ ತಂಡದಲ್ಲಿ ಹತ್ತರಿಂದ ಹದಿನೈದು ಮಂದಿ ಇದ್ದಾರೆ ಅಂತ ಹೇಳಲಾಗುತ್ತೆ. ರಾಜಕೀಯ ವಿಡಿಯೋಗಳ ಜೊತೆ ಜೊತೆಗೆ ನಕಲಿ ಸುದ್ದಿಗಳನ್ನ ಗುರುತಿಸೋದು ಹೇಗೆ, ಮೇಡ್ ಇನ್ ಚೀನಾ ಉತ್ಪನ್ನಗಳ ಬಹಿಷ್ಕಾರ ಹೇಗೆ, ನದಿಗಳನ್ನ ಉಳಿಸೋದು ಹೇಗೆ, ಉದ್ಯೋಗ ಗಿಟ್ಟಿಸಲು ಏಳು ಟಿಪ್ಸ್ ಇತ್ಯಾದಿ how to ವಿಡಿಯೋಗಳ ಮೂಲಕನೂ ಅವರು ಜನಪ್ರಿಯರು. ಆದ್ರೂ ಈಗ ದೊಡ್ಡ ಚರ್ಚೆ ಆಗಿರೋದು ಅವರ ಡಿಕ್ಟೇಟರ್ಶಿಪ್ ಅನ್ನುವಂಥ ಒಂದು ವಿಡಿಯೋ ಬಗ್ಗೆ. ವಿಪಕ್ಷಗಳಿಗಿಂತಲೂ ತೀವ್ರವಾಗಿ ಕಠಿಣ ಪ್ರಶ್ನೆಗಳನ್ನ ಆ ವಿಡಿಯೋ ಎತ್ತಿ ಮೋದಿ ಮತ್ತು ಬಿಜೆಪಿ ವಿರೋಧಿಗಳ ನಡುವೆ ಸುದ್ದಿಯಲ್ಲಿದೆ. ಆದ್ರೆ ಹೊರದೇಶದಲ್ಲಿ ಸೇಫ್ ಆಗಿದ್ಕೊಂಡು ಇಂಥದ್ದನ್ನೆಲ್ಲ ಮಾಡೋದು ಬಹಳ ಸುಲಭ ಅನ್ನುವಂಥ ಟೀಕೆ ಕೂಡ Dhruv Rathee ವಿರುದ್ಧ ಕೇಳಿಬಂದಿದೆ. ಆದ್ರೆ ಅದೊಂದು ವಿಷಯ ಅಲ್ಲ, ಅವ್ರು ಅಲ್ಲಿದ್ದು ಮಾತಾಡಬಾರ್ದು ಅಂತ ಏನಿದೆ ಅನ್ನೋದು ಅವ್ರ ಬೆಂಬಲಿಗರ ವಾದ. ಕನಿಷ್ಠ ಪಕ್ಷ ಅವರು ಅಲ್ಲಿಂದಲಾದ್ರೂ ಭಾರತದ ಮಾಧ್ಯಮಗಳು ಮಾಡೋದಿಕ್ ಆಗದೆ ಇರೋದನ್ನ ಮಾಡ್ತಾ ಇದ್ದಾರಲ್ಲ ಅನ್ನೋದು ಬೆಂಬಲಿಗರ ಸಮರ್ಥನೆ. ಅದು ನಿಜ ಕೂಡ ಹೌದು. ಡಿಕ್ಟೇಟರ್ಶಿಪ್ ವಿಡಿಯೋ ಬಳಿಕ ಇದೇ ರೀತಿ ವಿದೇಶಿವಾಸಿ ಆರೋಪ ವ್ಯಾಪಕವಾದಾಗ Dhruv Rathee ದಿಢೀರನೆ ದಿಲ್ಲಿಯಲ್ಲಿ ಕಾಣಿಸ್ಕೊಂಡ್ರು. ಜೂನ್ ನಾಲ್ಕರಂದು ಚುನಾವಣಾ ಫಲಿತಾಂಶ ಬರುವಾಗ್ಲೂ ಕೂಡ ನಾನು ದಿಲ್ಲಿಯಲ್ಲೇ ಇರ್ತೇನೆ ಅಂತ ಅವ್ರು ಹೇಳಿದ್ರು. ಬಹುಶಃ ಚುನಾವಣೆ ಮುಗಿಯೋವರೆಗೂ ಕೂಡ ಅವರು ಭಾರತದಲ್ಲೇ ಇರುವಂತಹ ಸಾಧ್ಯತೆ ಇದೆ. ಅವ್ರು ಹೊಸದೇನನ್ನು ಹೇಳ್ತಾ ಇಲ್ಲ ಅನ್ನೋದು ಹಲವು ಹಿರಿಯ ಪತ್ರಕರ್ತರು ಹಾಗೂ ವಿಶ್ಲೇಷಕರ ವಾದ. ಇದು ಹೌದಾದ್ರೂ ಹೇಳುವಂತ ಧೈರ್ಯ ಮತ್ತು ಜನರಿಗೆ ಲಭ್ಯವಾಗಬೇಕಾದಂಥ ಮಾಹಿತಿಗಳನ್ನ ಕಂಟೆಂಟ್ ಆಗಿ ರೂಪಿಸುವಂತ ಕೌಶಲ್ಯ ಅವರ ವಿಡಿಯೋಗಳಲ್ಲಿದೆ ಅಂತ ಹೇಳ್ತಾರೆ ಬೆಂಬಲಿಗರು. ಆಕರ್ಷಕವಾಗಿ ಹೇಳುವಂಥ ಶೈಲಿ Dhruv Rathee ಅವರಿಗೆ ಕರಗತವಾಗಿದೆ ಅನ್ನೋದ್ರಲ್ಲಿ ಯಾವುದೇ ಸಂಶಯನೇ ಇಲ್ಲ. ಅಥವಾ ಕಳೆದ ಕೆಲವು ವರ್ಷಗಳಲ್ಲಿ ಅವರ ಶೈಲಿಯನ್ನ ಇಷ್ಟಪಡುವವರು ಹೆಚ್ಚಾಗಿದ್ದಾರೆ ಅಂತಂದ್ರೂ ಸರಿನೇ. ಅವರು ರಾಜಕೀಯ ತಜ್ಞ ಅಲ್ಲದೆ ಇರಬಹುದು, ಆದ್ರೆ ನಿಶ್ಚಿತವಾಗಿಯೂ ಪೊಲಿಟಿಕಲ್ ಇನ್ಫ್ಲೂಯೆನ್ಸರ್ ಆಗಿದ್ದಾರೆ ಅಂತ ಅವರನ್ನ ವೀಕ್ಷಿಸುವವರು ಹೇಳ್ತಾರೆ. ಹಾಗೇನೆ ಅವರಿಗೆ ಹೇಗೆ ಯೂಟ್ಯೂಬ್ ಚಾನೆಲ್ ಅನ್ನ ನಿರ್ವಹಿಸಬೇಕು, ಯಾವಾಗ ಯಾವ ರೀತಿಯ ಕಂಟೆಂಟ್ ಅನ್ನ ಮಾಡಬೇಕು, ಅದನ್ನ ಹೇಗೆ ಪ್ರೆಸೆಂಟ್ ಮಾಡ್ಬೇಕು ಅನ್ನುವಂಥ ತಂತ್ರ ಕೂಡ ಬಹಳ ಚೆನ್ನಾಗಿಯೇ ಗೊತ್ತಿದೆ ಅನ್ನುವಂಥ ಅಭಿಪ್ರಾಯ ಕೂಡ ಬಂದಿದೆ. ಯೂಟ್ಯೂಬ್ ವಿಡಿಯೋ ಮಾಡುವಂತಹ ಕಲೆ ಹಾಗೂ ಅದರ ತಂತ್ರಗಾರಿಕೆ ಎರಡರಲ್ಲೂ ಕೂಡ ರಾಠಿ ಈಗ ಎಕ್ಸ್ಪರ್ಟ್ ಆಗಿದ್ದಾರೆ. ಕಳೆದ ಒಂದು ದಶಕದ ಕಾಲ ಅದರಲ್ಲಿ ಪಳಗಿದ ಲಾಭವನ್ನೇ ಅವರು ಈಗ ಬಾಚ್ತಾ ಇದ್ದಾರೆ. ಅವರ ವಿಡಿಯೋದ ಸಕಾಲಿಕತೆಯಿಂದ ಹಿಡಿದು ಥಂಬ್ನೇಲ್, ಶೀರ್ಷಿಕೆ ಮತ್ತು ಪರಿಚಯದಲ್ಲಿನ ಹುಕ್ವರೆಗೆ ಅವರು ಎಲ್ಲದರಲ್ಲೂ ಪಳಗಿದ್ದಾರೆ. ಅವರ ವಿಡಿಯೋ ಜನಪ್ರಿಯತೆಯಲ್ಲಿ ಇದ್ರ ಪಾಲು ಇದ್ದೇ ಇದೆ ಅನ್ನೋದು ಯೂಟ್ಯೂಬರ್ ಆಗಿರುವವರ ಅಭಿಪ್ರಾಯ. Dhruv Rathee ಒಬ್ಬ ಗಂಭೀರ ಪತ್ರಕರ್ತ ಅಲ್ಲ. ಅವರ ವಿಡಿಯೋಗಳಲ್ಲಿ, ಅವರ ಅಭಿಪ್ರಾಯಗಳಲ್ಲಿ ಪಕ್ವತೆ ಇಲ್ಲ. ಅವು ಆ ಹೊತ್ತಿಗೆ ಚರ್ಚೆಯಲ್ಲಿರುವಂತಹ ವಿಷಯಗಳನ್ನ ಎತ್ಕೊಂಡು ಜನರನ್ನ ಆಕರ್ಷಿಸುವಂತಹ ತಂತ್ರಗಾರಿಕೆಯ ವಿಡಿಯೋ ಅಂತ ಕೆಲವು ಹಿರಿಯ ಪತ್ರಕರ್ತರು, ವಿಶ್ಲೇಷಕರು, ಚಿಂತಕರು ಅಭಿಪ್ರಾಯ ಪಡ್ತಾರೆ. ಈ ಅಭಿಪ್ರಾಯ ಸಂಪೂರ್ಣ ತಪ್ಪು ಕೂಡ ಅಲ್ಲ. ಯು ಪಿ ಎ ಎರಡನೇ ಅವಧಿಯಲ್ಲಿ ಅಣ್ಣಾ ಹಜಾರೆ ನೇತೃತ್ವದಲ್ಲಿ ಭ್ರಷ್ಟಾಚಾರ ವಿರೋಧಿ ಆಂದೋಲನ ನಡೆದಾಗ Dhruv Rathee ಆ ಆಂದೋಲನದ ಬೆಂಬಲಿಗರಾಗಿ ಗುರುತಿಸಿಕೊಂಡಿದ್ರು. ಆದ್ರೆ ಆ ಆಂದೋಲನ ಒಂದು ದೊಡ್ಡ ಷಡ್ಯಂತ್ರವಾಗಿತ್ತು. ಆದ್ರೆ ನಮಗಾಗ ಅದರ ಅರಿವಾಗದೆ ಬಲಿಯಾದೆವು ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಮುಖ್ಯ ವಾಹಿನಿಗಳು ಮಾಡದೇ ಇರೋದನ್ನ ಮಾಡೋದಿಕ್ಕಾಗಿ ಆ ನಿರ್ವಾತವನ್ನ ತುಂಬೋದ್ರಿಂದಾಗಿ ರಾಠಿ ಗಮನ ಸೆಳೀತಾರೆ. ಭಾರತದಲ್ಲಿ ಸಾವಿರಾರು ಕೋಟಿ ರೂಪಾಯಿ ಬಂಡವಾಳ ಸುರಿದು ಚಾನೆಲ್ಗಳು ಮಾಡಲಾಗದಂಥ ಕೆಲಸವನ್ನ ರವೀಶ್ ಕುಮಾರ್, Dhruv Rathee ಅಂತವ್ರು ಮಾಡಿದಾಗ ಸಹಜವಾಗಿ ನಿರಾಶೆಯಲ್ಲಿರುವಂತಹ ಜನರಿಗೆ ಅವ್ರು ಬಹಳ ಬೇಗ ಇಷ್ಟ ಆಗ್ತಾರೆ. ಅವರೊಂದು ಆಶಾಕಿರಣವಾಗಿ ಕಾಣಿಸ್ತಾರೆ. Dhruv Rathee ಚಾನೆಲ್ಗೆ ಕೋಟಿಗೂ ಅಧಿಕ ಸಬ್ಸ್ಕ್ರೈಬರ್ಸ್ ಇರೋದು ಜನರಿಗೆ ಇನ್ನೊಂದು ದೊಡ್ಡ ಆಕರ್ಷಣೆ. ಕೆಲವು ದೊಡ್ಡ ಚಾನೆಲ್ಗಳಿಗೆ ಇರದಷ್ಟು ಸಬ್ಸ್ಕ್ರೈಬರ್ಸ್ ಇರುವಂತಹ ಈ ಯೂಟ್ಯೂಬರ್ ಇಷ್ಟೊಂದು ಧೈರ್ಯವಾಗಿ ಆಳುವಂತಹ ಸರ್ಕಾರವನ್ನ ಎದುರು ಹಾಕೊಳ್ತಾರೆ ಅನ್ನೋದು ಜನರನ್ನ ಸೆಳೆಯುತ್ತೆ. ಹಾಗಾಗಿ ಅವ್ರ ವಿಡಿಯೋ ವೈರಲ್ ಆಗುತ್ತೆ, ಬಹಳಷ್ಟು ಬಾರಿ ವಾಟ್ಸಪ್ನಲ್ಲಿ ಫಾರ್ವರ್ಡ್ ಆಗುತ್ತೆ. ಈಗ ಚುನಾವಣೆ ಹೊತ್ತಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿ ಬಿಜೆಪಿ ವಿರೋಧಿ ವಿಡಿಯೋಗಳನ್ನ ರಿಲೀಸ್ ಮಾಡ್ತಾ ಇರುವಂತಹ ಧ್ರುವ್ ರಾಠಿಗೆ ಕಾಂಗ್ರೆಸ್ ಬೆಂಬಲ ನೀಡಿದೆ ಅನ್ನುವಂಥ ವದಂತಿ ಕೂಡ ಹರಿದಾಡ್ತಾ ಇದೆ. ಆದ್ರೆ ರಾಜಕೀಯ ಪಕ್ಷಗಳಿಂದ ಯಾವುದೇ ಹಣ ಪಡೆಯದೆ ನಾನು ಸ್ವತಂತ್ರವಾಗಿ ಇದನ್ನ ಮಾಡ್ತಾ ಇದ್ದೀನಿ ಅಂತ ಅವರು ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ಹೇಳಿದ್ದಾರೆ. ದಕ್ಷಿಣ ಭಾರತದ ಪಕ್ಷವೊಂದರ ಹಣದ ಆಫರ್ ತಿರಸ್ಕರಿಸಿದಾಗಿಯೂ ಕೂಡ ಅವ್ರು ಆ ವಿಡಿಯೋದಲ್ಲಿ ಹೇಳ್ಕೊಂಡಿದ್ರು. ರಾಜಕೀಯ ಸೇರುವಂತಹ ಇಚ್ಛೆ ಅಂತೂ ಸದ್ಯಕ್ಕೆ ಇಲ್ಲ ಅಂತ ಹೇಳ್ಕೊಂಡೇ ಬಂದಿರುವಂತಹ Dhruv Rathee ಈಗಂತೂ ರಾಜಕೀಯ ವಲಯದಲ್ಲಿ ಭಾರಿ ಸುದ್ದಿ ಆಗ್ತಾ ಇರೋದಂತೂ ನಿಜ. ತಾನು ಪ್ರಜಾಪ್ರಭುತ್ವದ ಸಂರಕ್ಷಣೆಯ ಕೆಲಸ ಮಾಡ್ತಿದ್ದೀನಿ ಅನ್ನುವಂಥ ಭ್ರಮೆಯೇನೂ ಅವರಿಗಿಲ್ಲ. ಆದ್ರೆ ಈ ಸರ್ಕಾರ ಉರುಳಿಸೋದಿಕ್ಕೆ ಮತ್ತು ಭಾರತವನ್ನ ಸರ್ವಾಧಿಕಾರದಿಂದ ತಪ್ಪಿಸೋದಿಕ್ಕೆ ಜನರಿಗೆ ಇದು ಪ್ರೇರಣೆಯಾಗಬಹುದು ಅಂತ ಅವ್ರು ಭಾವಿಸ್ತಾರೆ ಅಂತ ಹೇಳುತ್ತೆ ಅವ್ರ ಬಗ್ಗೆ the print ನಲ್ಲಿ ಇತ್ತೀಚೆಗೆ ಪ್ರಕಟವಾಗಿರುವಂತಹ ಒಂದು ಲೇಖನ. ತನ್ನನ್ನ ಪತ್ರಕರ್ತ ಅಂತ ಕರೆದುಕೊಳ್ಳಲಾರೆ ಅಂತ ಸ್ವತಃ ರಾಠಿ ಹೇಳ್ಕೊಳ್ತಾರೆ. ಆದ್ರೆ ವಿದೇಶಿ ಮಾಧ್ಯಮಗಳ ಮಧ್ಯೆ ರಾಠಿ ಬಹಳ ಜನಪ್ರಿಯರಾಗಿದ್ದಾರೆ. ವಿದೇಶಿ ಪತ್ರಿಕೆಗಳು, ಮಾಧ್ಯಮ ಸಂಸ್ಥೆಗಳು ತಮ್ಮ ಕಾರ್ಯಕ್ರಮಗಳಿಗಾಗಿ ಅವರ ಸಹಯೋಗವನ್ನು ಬಯಸುತ್ತವೆ. ಫ್ರಾನ್ಸ್ ಇಪ್ಪತ್ನಾಲ್ಕು ಬಿಜೆಪಿ ಸರ್ಕಾರವನ್ನ ಟೀಕಿಸುವಂತಹ Dhruv Rathee ವಿಡಿಯೋಗಳ ಆಧಾರದಲ್ಲಿಯೇ ಚುನಾವಣಾ ಕಾರ್ಯಕ್ರಮವನ್ನು ರೂಪಿಸಿತು. ಐದು ವರ್ಷಗಳ ಹಿಂದೆ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯ ಮುನ್ನಾ ದಿನ ಐದು ವರ್ಷಗಳ ಮೋದಿ ಆಡಳಿತದ ನಂತರದ ವಾರಣಾಸಿಯ ನೈಜತೆಯನ್ನ ತೋರಿಸುವಂತಹ ಒಂದು ವರದಿ ತಯಾರಿಸೋದಿಕ್ಕೆ ಬಿಬಿಸಿ ರಾಠಿ ಸಹಯೋಗವನ್ನ ಪಡೆದಿತ್ತು. ತಮ್ಮ ಚಾನೆಲ್ ಸ್ಥಗಿತ ಆಗಬಹುದು ಅನ್ನೋದು ಅವರಿಗೆ ಅನಿರೀಕ್ಷಿತ ವಿಚಾರ ಅಲ್ಲ.
ಈ ತಿಂಗಳ ಆರಂಭದಲ್ಲಿ ಅದನ್ನು ಅವ್ರು ಹೇಳ್ಕೊಂಡಿದ್ದು ಇದೆ. ಫ್ರೀ ಪ್ರೆಸ್ ಜರ್ನಲ್ನಲ್ಲಿ ಮತ್ತು ಕರಣ್ ಥಾಪರ್ ಅವರೊಂದಿಗಿನ ಸಂದರ್ಶನದಲ್ಲಿ ಈ ಒಂದು ವಿಚಾರ ಹೇಳಿದ್ರು. ಆದ್ರೆ ಹಾಗ ಆಗೋದ್ರೊಳಗೆ ಸಾಧ್ಯ ಆದಷ್ಟು ದೇಶಾದ್ಯಂತ ಬಿಜೆಪಿಯನ್ನ ಸೋಲಿಸೋದಿಕ್ಕೆ ತಮ್ಮ ಆಂದೋಲನ ತೀವ್ರಗೊಳಿಸೋದು ಅವ್ರ ಉದ್ದೇಶ ಆಗಿದೆ. ಕಳೆದ ವಾರ ಅವರು ಐದು ಭಾರತೀಯ ಭಾಷೆಗಳಲ್ಲಿ ಚಾನೆಲ್ಗಳನ್ನ ಪ್ರಾರಂಭಿಸಿರೋದು ಕೂಡ ಇದೇ ಉದ್ದೇಶದಿಂದಾಗಿನೇ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ ಪ್ರೆಸ್ ಮಾಡಿ.